ನಿಮ್ಮ ಮೊದಲ ಪ್ರಶ್ನೆ: ಮದುವೆಯಾದವರು ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಲೈಂಗಿಕ ಅನಾಸಕ್ತಿ, ಬಿ ಪುರುಷತ್ವದ ಕಡಿಮೆ, ಸಿ ಮಕ್ಕಳಾಗದಿರುವಿಕೆ ಮತ್ತು ಡಿ ಕೂದಲುದುರುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪುರುಷತ್ವ ಕಡಿಮೆಯಾಗುವಿಕೆ. ಮದುವೆಯಾದವರು ಹಸ್ತಮೈಥುನ ಮಾಡಿಕೊಳ್ಳುವುದರಿಂದ ಅವರಲ್ಲಿನ ಪುರುಷತ್ವ ಕಡಿಮೆಯಾಗುತ್ತದೆ. ಪ್ರಶ್ನೆ 2: ಸತತವಾಗಿ 2 ತಿಂಗಳ ಕಾಲ ಬೆಚ್ಚಗಿನ ನೀರನ್ನು ಕುಡಿಯುವುದರಿಂದ ಯಾವ ರೋಗವನ್ನು ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಪೈಲ್ಸ್, ಸಿ ಮಲಬದ್ಧತೆ ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ. ಸತತವಾಗಿ 2 ತಿಂಗಳ ಕಾಲ ಬೆಚ್ಚಗಿನ ನೀರನ್ನು ಕುಡಿಯಲು ಅಭ್ಯಾಸ ಮಾಡಿಕೊಂಡರೆ ಮಧುಮೇಹವನ್ನು ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 3: ಮಕ್ಕಳಿಗೆ ಹಾಲನ್ನು ನೀರು ಬೆರೆಸದೆ ಕುಡಿಸುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ವಾಂತಿ, ಬಿ ಅಜೀರ್ಣ ವ್ಯವಸ್ಥೆ, ಸಿ ಕಫ ಹೆಚ್ಚಾಗುವಿಕೆ ಮತ್ತು ಡಿ ತೇಗು ಹೆಚ್ಚುವಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಫ ಹೆಚ್ಚಾಗುವಿಕೆ. ಮಕ್ಕಳಿಗೆ ಹಾಲನ್ನು ನೀರು ಬೆರೆಸದೆ ಕೊಡುವುದರಿಂದ ಅವರಲ್ಲಿನ ಕಫ ಹೆಚ್ಚಾಗುತ್ತದೆ ಮತ್ತು ಅದು ತೊಂದರೆಗೆ ಒಳಗಾಗುತ್ತದೆ. ಪ್ರಶ್ನೆ 4: ಏನು ತಿನ್ನುವುದರಿಂದ ಕಿಡ್ನಿ ಯಾವಾಗಲೂ ಆರೋಗ್ಯಕರವಾಗಿರುತ್ತದೆ? ಆಪ್ಷನ್ಸ್: ಎ ತರಕಾರಿ, ಬಿ ಈರುಳ್ಳಿ, ಸಿ ಮುದ್ದೆ ಮತ್ತು ಡಿ ಹಾಗಲಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಈರುಳ್ಳಿ. ಈರುಳ್ಳಿಯನ್ನು ಆಹಾರದಲ್ಲಿ ಅಥವಾ ಸರಿಯಾದ ಪ್ರಮಾಣದಲ್ಲಿ ಪ್ರತಿದಿನ ಸೇವಿಸುವುದರಿಂದ ನಮ್ಮಲ್ಲಿನ ಕಿಡ್ನಿ ಯಾವಾಗಲೂ ಆರೋಗ್ಯಕರವಾಗಿರಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 5: ಮೊಳಕೆಯೊಡೆದ ಬೀಜಗಳಲ್ಲಿ ಯಾವ ವಿಟಮಿನ್ ಇರುತ್ತದೆ? ಆಪ್ಷನ್ಸ್: A vitamin K, B vitamin A, C vitamin B ಮತ್ತು ಡಿ ವಿಟಮಿನ್ ಎನ್. ಸರಿಯಾದ ಉತ್ತರ option A vitamin K. Vitamin K ಮೊಳಕೆಯೊಡೆದ ಬೀಜಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರುತ್ತದೆ. ಪ್ರಶ್ನೆ 6: ಜಂತರ್ ಮಂತರ್ ಭಾರತದ ಯಾವ ನಗರದಲ್ಲಿದೆ? Options: A Hyderabad, B Kerala, C Delhi ಮತ್ತು ಡಿ ಕರ್ನಾಟಕ.
ಸರಿಯಾದ ಉತ್ತರ ಆಪ್ಷನ್ ಸಿ ದೆಹಲಿ. ಜಂತರ್ ಮಂತರ್ ದೆಹಲಿ ರಾಜ್ಯದಲ್ಲಿದೆ. ಪ್ರಶ್ನೆ 7: ವಿಶ್ವದ ಅತ್ಯಂತ ಹಗುರವಾದ ಅನಿಲ ಯಾವುದು? ಆಪ್ಷನ್ಸ್: ಎ ಜಲಜನಕ, ಬಿ ಆಮ್ಲಜನಕ, ಸಿ ಇಂಗಾಲ ಮತ್ತು ಡಿ ನೈಟ್ರೋಜನ್. ಸರಿಯಾದ ಉತ್ತರ ಆಪ್ಷನ್ ಎ ಜಲಜನಕ. ವಿಶ್ವದ ಅತ್ಯಂತ ಹಗುರವಾದ ಅನಿಲವೆಂದರೆ ಅದು ಜಲಜನಕವಾಗಿದೆ. ಪ್ರಶ್ನೆ 8: ಬಿಯರ್ ತಯಾರಿಸಲು ಬಳಸುವ ಮುಖ್ಯ ವಸ್ತು ಯಾವುದು? ಆಪ್ಷನ್ಸ್: ಎ ಹಣ್ಣುಗಳು, ಬಿ ಬಾರ್ಲಿ, ಸಿ ಹಸುವಿನ ಕೊಬ್ಬು ಮತ್ತು ಡಿ ತಂಬಾಕು. ಸರಿಯಾದ ಉತ್ತರ ಆಪ್ಷನ್ ಬಿ ಬಾರ್ಲಿ. ಬಿಯರ್ ತಯಾರಿಸಲು ಬಾರ್ಲಿಯನ್ನು ತುಂಬ ಹೆಚ್ಚಾಗಿ ಬಳಸುತ್ತಾರೆ. ಪ್ರಶ್ನೆ 9: ಹೆಚ್ಚು ಬಾಳೆಹಣ್ಣು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಗ್ಯಾಸ್ಟ್ರಿಕ್, ಬಿ ತಲೆನೋವು, ಸಿ ಮಲಬದ್ಧತೆ ಮತ್ತು ಡಿ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮಲಬದ್ಧತೆ. ಹೆಚ್ಚು ಬಾಳೆಹಣ್ಣು ತಿನ್ನುವುದರಿಂದ ನಮ್ಮಲ್ಲಿ ಮಲಬದ್ಧತೆಯ ಸಮಸ್ಯೆ ಹೆಚ್ಚಾಗಿ ಬರಲು ಸಾಧ್ಯವಾಗುತ್ತದೆ. ಪ್ರಶ್ನೆ 10: ಸಾವಿನ ನಂತರವೂ ಮನುಷ್ಯ ಎಷ್ಟು ಸಮಯ ಬದುಕುತ್ತಾನೆ? ಆಪ್ಷನ್ಸ್: ಎ 10 ನಿಮಿಷ, ಬಿ 2 ನಿಮಿಷ, ಸಿ 8 ನಿಮಿಷ ಮತ್ತು ಡಿ 15 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಡಿ 15 ನಿಮಿಷ. ಸಾವಿನ ನಂತರವೂ ಮನುಷ್ಯ ಸುಮಾರು 15 ನಿಮಿಷಗಳಷ್ಟು ಕಾಲ ಬದುಕಿರುತ್ತಾನೆ.